Hi, welcome back to my YouTube channel. ನಾನು ನಿಮ್ಮ ಪವಿತ್ರ ರಾಮು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿ ಸೂಪರಾಗಿದ್ದೀರಾ ಅನ್ಕೋತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತೀವಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಸೊ ಇವತ್ತು ಏನು ವಿಶೇಷ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, ಆಲ್ರೆಡಿ ಗೊತ್ತಿದೆ. ಸೊ ಅದಕ್ಕೆ ನಾನು ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ. ಏನೇನು ಬೇಕು ಅದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಬಿಡ್ತೀನಿ. ಕೈಮಾ ಸಾಂಬಾರು, ಕೈಮದೊಂಡೆ ಸಾಂಬಾರು ಹೇಗೆ ಯಾವ ರೀತಿ ಮಾಡೋದು ಅನ್ನೋದನ್ನ ನಿಮಗೆ ಹೇಳ್ಬಿಡ್ತೀನಿ. ಮೂರು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ನಾಲ್ಕು ಸಣ್ಣ ಸಣ್ಣದು. ಹಾಗೆ ಕೈಮಾಗೆ ನಾನು ಮಟನು ಕೂಡ ನೀಟಾಗಿ ಸಣ್ಣದಾಗಿ ಅವರೇ ಕಟ್ ಮಾಡಿಕೊಟ್ಟಿದ್ದಾರೆ. ಕೈಮಾದಲ್ಲಿ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿಕೊಡ್ತಾರೆ ಅಲ್ಲೇ ಅಂಗಡೀಲಿ, ಮಟನ್ ಅಂಗಡೀಲಿ. ಸೊ ನಾನು ಮಟನ್ ಎಲ್ಲಿ ತರೋದು ಅನ್ನೋದನ್ನ ವೀಡಿಯೋನ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ಹಾಕ್ತೀನಿ. ಎಲ್ಲಿ ಯಾವಾಗಲೂ ಎಲ್ಲಿ ತೊಗೊಬರ್ತೀನಿ, ಅಲ್ಲಿ ತುಂಬ ಚೆನ್ನಾಗಿ ಕೊಡ್ತಾರೆ ಮಟನು. ಹಾಗೆ ಒಂದು ನಾಲ್ಕು ಈರುಳ್ಳಿ, ಹಾಗೆ ಹೇಳ್ದೆನಲ್ಲ ಬೆಳ್ಳುಳ್ಳಿ, ಒಂದು ಮೊಟ್ಟೆ, ಹಾಗೆ ಚಕ್ಕೆ ಲವಂಗ, ಕಡಲೆ, ಹುರ್ಗಡ್ಲೆ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ, ಮಟನ್ ಸಾಂಬಾರು ಪುಡಿ. ಸೊ ಇದಿಷ್ಟು ಬೇಕಾಗಿರುತ್ತೆ. ಆಮೇಲೆ ಕಾಯಿ ಕೂಡ, ಕಾಯಿ ನಾನು ತುರಿದು ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಒಂದು ಹೋಳು ತುರಿದಿಟ್ಕೊಂಡಿದ್ದೀನಿ. ಸೊ ಅದನ್ನು ನಿಮಗೆ ಕೂಡ ತೋರಿಸ್ತೀನಿ ನಾನು. ಕಾಯಿಯ ನೋಡು, ಒಂದು ಹೋಳು ತುಂಬ ಒಂದು ಹೋಳು ಪೂರ್ತಿ ನಾನು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಸೊ ಇಷ್ಟು ಬೇಕಾಗುತ್ತೆ. ಒಂದು ಮೊಟ್ಟೆ ಹೇಳಿದ್ದೀನಲ್ವ, ಸೊ ಇಷ್ಟು ಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇದನ್ನು ಅರಿಶಿನ ಈರುಳ್ಳಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಹಾಕ್ಕೊಂಡು ರುಬ್ಕೊಬಿಡ್ಬೇಕು. ಇದೆಲ್ಲ ಹಾಕ್ಕೊಂಡು ರುಬ್ಕೋತೀನಿ. ಆಮೇಲೆ ಕಾಯಿ ಮತ್ತು ಕಡಲೆ ಎಲ್ಲ ಬೇರೆ ಆಡಿಸ್ಕೋಬೇಕು. ಆಮೇಲೆ ಖಾರ ಪುಡಿ ಕೂಡ ಬೇರೆ ಆಡಿಸ್ಕೋಬೇಕು. ಅದೆಲ್ಲ ಒಟ್ಟಿಗೆ ಹಾಕಿ ರುಬ್ಬಿದ್ರೆ ಚೆನ್ನಾಗಿರಲ್ಲ. ಸೊ ಇದನ್ನು ಫಸ್ಟು ರುಬ್ಕೊಬಿಡೋಣ, ನಾನು ರುಬ್ಕೊಬಿಡ್ತೀನಿ. ಇದನ್ನು ರುಬ್ಕೊಂಡಾದಮೇಲೆ ಮಟನ್ಗೆ ನಾನು ಯಾವ ರೀತಿ ಮಿಕ್ಸ್ ಮಾಡ್ತೀನಿ, ಏನು ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹಾಕ್ತಿದ್ದೀನಿ ನಾನು. ಅದು ವಾಯ್ಸ್ ಓವರು ಸ್ವಲ್ಪ ಟಿ ವಿ ವಾಲ್ಯೂಮ್ ಜಾಸ್ತಿ ಇತ್ತು, ಅದರಿಂದ ಕೇಳಿಸ್ತಿರ್ಲಿಲ್ಲ. ಎಡಿಟ್ ಮಾಡುವಾಗ ಕೇಳಿಸ್ಕೊಂಡೆ, ಅದಕ್ಕೆ ಸುಮ್ಮನೆ ಅದೇ ಬೇಡ ಅಂದ್ಬಿಟ್ಟು ರುಬ್ಬಿದ್ದೀನಿ. ಈಗ ರುಬ್ಬಿರೋದನ್ನ ಇವಾಗ ಒಂದು ಬಟ್ಲಿಗೆ ಸುರಿದ್ಬಿಟ್ಟು ಮಟನ್ನು ಮಟನ್ ಮತ್ತು ಅದು ಅರಿಶಿನ ಈರುಳ್ಳಿಗೆ ಹಾಕಿದ್ನಲ್ಲ, ಆಡಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಸೊ ಅದಕ್ಕೆ ಒಂದು ಮೊಟ್ಟೆ ಹಾಕಿ ಆಮೇಲೆ ಹುರ್ಗಡ್ಲೆನ ಚೆನ್ನಾಗಿ ನೈಸಾಗೋ ರೀತಿ ನೀರು ಹಾಕ್ಬಾರ್ದು, ಅದನ್ನು ಕೂಡ ರುಬ್ಕೋಬೇಕು. ಹಸಿಟ್ಟು ರೀತಿ ಇರುತ್ತೆ, ಅದು ರುಬ್ಕೋಬೇಕು, ನೀರು ಹಾಕದೆ ರುಬ್ಬಬೇಕು. ಹಾಗೆ ಕಾಯಿನೂ ಕೂಡ ನೀರು ಹಾಕದೆ ರುಬ್ಬಬೇಕು, ಯಾಕೆಂದರೆ ಅದು ನೀರು ಹಾಕಿದ್ರೆ ಉಂಡೆ ಕಲ್ಸೋಕ್ಕಾಗಲ್ಲ, ತೆಳ್ಳಗಾಗ್ಬಿಡುತ್ತೆ. ಸೊ ಈ ರೀತಿ ಎಲ್ಲನೂ ರುಬ್ಕೊಂಡು ಈ ರೀತಿ ಲಾಸ್ಟಲ್ಲಿ ಖಾರ ಪುಡಿನೂ ಅಷ್ಟೇ, ನೀರು ಹಾಕ್ಬಾರ್ದು, ಅದನ್ನು ರುಬ್ಕೋಬೇಕು. ಒಂಚೂರು ಲೈಟಾಗಿ ನೀರು ಹಾಕೊಂಡು ರುಬ್ಕೋಬೇಕು. ಲಾಸ್ಟಲ್ಲಿ ಈ ರೀತಿ ಮಟನ್ನು ಮತ್ತು ಅರಿಶಿನ ಈರುಳ್ಳಿಗೆ ಹಾಕಿ ಮೊಟ್ಟೆ ಎಲ್ಲ ಬಿಟ್ಟು ನಾನು ಮಾಡಿದ್ನಲ್ಲ, ಅದನ್ನು ಈ ರೀತಿ ಹಾಕಿದ್ದೀನಿ. ಇವಾಗ ಸಾಂಬಾರಿಗೆ ಏನೇನು ಬೇಕು ಅಂದರೆ ಅರ್ಧ ಹೋಳಲ್ಲಿ ಅರ್ಧ ಮಾ ಅರ್ಧ ಹೋಳಲ್ಲಿ ಕಾಯಿ ತುರಿದು ಇಟ್ಕೊಂಡು ಅದರಲ್ಲಿ ಅರ್ಧ ಮಾತ್ರ ನಾನು ಕೈಮಾಗೆ ಹಾಕ್ಕೊಂಡು ಇನ್ನರ್ಧ ನಾನು ಸಾಂಬಾರ್ಗೆ ಹಾಕತ್ತಿದ್ದೀನಿ. ಸಾಂಬಾರಿಗೆ ಎಣ್ಣೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡೋದು ಅಂದ್ಬಿಟ್ಟು ಅರಿಶಿನ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಅರಿಶಿನ ಈರುಳ್ಳಿ ಕೂಡ ಅಷ್ಟೇ, ಅದಕ್ಕೆ ಅರ್ಧ ಹಾಕಿ ಇನ್ನರ್ಧ ಸಾಂಬಾರಿಗೆ ಎತ್ತಿಟ್ಕೊಳ್ಳಿ. ಕೈಮಂದು ಉಂಡೆ ಈ ರೀತಿ ಕಟ್ತಾಯಿದ್ದೀನಿ. ತುಂಬ ಗಟ್ಟಿಗಿತ್ತು, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು. ಯಾಕಂದರೆ ಇದು ಫಸ್ಟ್ ಟೈಮ್ ಅಲ್ಲ, ಮೂರನೇ ಸಲ ಮಾಡಿರೋದು ನಾನು, ಅದರಿಂದ ಚೆನ್ನಾಗಿ ಬರಲೇಬೇಕು. ಅರಿಶಿನ ಈರುಳ್ಳಿಗೆ ಕೂಗ್ಸಿದ್ದೆ, ನಾಲ್ಕೈದು ಸರಿ ಕೂಗಿಸ್ಬಿಟ್ಟು ಈ ರೀತಿ ಕುಕ್ಕರಲ್ಲಿ ತಪ್ಪಲೆಯಲ್ಲಿ ಮಾಡ್ತಿದ್ದೆ. ಕೂಗಿಸ್ಕೊಂಡು ಅರಿಶಿನ ಈರುಳ್ಳಿನ ಇದಕ್ಕೆ ಸಾಂಬಾರಿಗೆ ಆಲ್ರೆಡಿ ಖಾರದ ನೀರು ಊದಿ ಮಳ್ತಾಯಿತ್ತು, ಒಂದು ಸ್ವಲ್ಪ ಮಳ್ಳಿ ಅಂದ್ಬಿಟ್ಟು ಸುಮ್ಮನೆ ಮಳ್ಳದ ಮೇಲೆ ತೆಗ್ದು ಅರಿಶಿನ ಈರುಳ್ಳಿ ಬೆಂದಿರೋದನ್ನ ಅದಕ್ಕೆ ಹಾಕಿ ಚೆನ್ನಾಗಿ ಮಳ್ತಿರಬೇಕು. ಆವಾಗ ಈ ಉಂಡೆನ ಅದರೊಳಗೆ ಬಿಟ್ಟರೆ ತುಂಬ ಸಖತ್ತಾಗಿ ಚೆನ್ನಾಗಿರುತ್ತೆ, ಟೇಸ್ಟು ಹಿಡಿಯುತ್ತೆ. ಸೊ ನೋಡ್ತಾ ಇದ್ದೆ ನಾನು, ಮಟನ್ ಬೆಂದೈತೆ, ಆಮೇಲೆ ಚೆನ್ನಾಗಿ ಸಾಂಬಾರು ಬೇಯಿ ಘಮ ಘಮ ಅನ್ನಬೇಕು ಒಂದು ಸ್ವಲ್ಪ ಅಟ್ಲೀಸ್ಟು. ಆವಾಗ ಕೈಮಾದ ಉಂಡೆ ಹಾಕಿದ್ರೆ ತುಂಬ ಬೇಗ ಬೇಯ್ಕೊಳ್ಳುತ್ತೆ ಕೈಮಾದ ಉಂಡೆ. ಇಲ್ಲ ಅಂತ ಅಂದರೆ ಬೇಗ ಹಾಕ್ಬಾರ್ದು, ಚೆನ್ನಾಗಿ ಸಾಂಬಾರು ಬೆಂದಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಸೌಟಲ್ಲಿ ಬಿಡ್ತಿದ್ದೀನಿ, ಅದೇನು ಒಡೆದೋಗಲ್ಲ. ಬಟ್ ತೋರಿಸಿದ್ದು ಹಾಕಕ್ಕೆ ಬರಲ್ಲ ಅನ್ನೋರು ಸೌಟಲ್ಲಿ ಹಾಕಿ, ಇಲ್ಲಾಂದರೆ ಕೈಲಿ ಹಾಕೋರು ಕೈಲಿ ಹಾಕ್ತೀನಿ ಅನ್ನೋರು ಕೈಲಿ ಹಾಕ್ಬೋದು. ಈ ರೀತಿ ನಾನು ಯಾವಾಗಲೂ ಕೈಲೇ ಹಾಕೋದು, ತೋರಿಸಿದಷ್ಟೇ. ಯಾರಿಗಾರ ಹಾಕೋಕ್ಕೆ ಬರಲ್ಲ, ಒಡೆದೋಗುತ್ತೆ ಆ ರೀತಿ ಏನಾದರೂ ಡೌಟ್ಸ್ ಇರೋರು ಮಾತ್ರ ಸೌಟಲ್ಲಿ ಆ ರೀತಿ ತೆಗ್ದುಬಿಡಿ. ನಾನು ಕೈಲೇ ಹಾಕ್ತಿದ್ದೀನಿ, ಯಾಕೆ ಗಟ್ಟಿ ಇದೆ ಅಲ್ವ ಉಂಡೆ, ಅದಕ್ಕೆ ಕೈಲೇ ಹಾಕ್ತಿದ್ದೀನಿ, ಒಡೆದೋಗಲ್ಲ. ತುಂಬಾ ಚೆನ್ನಾಗಿತ್ತು ಸಾಂಬಾರು. ನೋಡ್ತಿರ್ಬೋದು, ಉಂಡೆನೂ ಕೂಡ ನಾನು ಕಟ್ಟಿದ್ದೀನಿ, ಇಲ್ಲಿ ಈ ರೀತಿ ಕಟ್ಟಿಟ್ಕೊಂಡಿದ್ದೀನಿ. ಈ ರೀತಿ ಕಟ್ಟಿಟ್ಕೊಂಡು ಅಲ್ಲಲ್ಲೇ ಉಂಡೆನ ತೆಗ್ದು ತೆಗ್ದು ಹಾಕಿದ್ದೀನಿ. ಒಂದು ಟ್ವೆಂಟಿ ಏಯ್ಟ್ ಏನೋ ಆಗಿತ್ತು ಮೇ ಬಿ, ಅದು ಟ್ವೆಂಟಿ ಏಯ್ಟ್ ಆಗಿತ್ತು. ಅದನ್ನು ಕಟ್ಟಿ ನಾನು ಸಾಂಬಾರಿಗೆ ಹಾಕಿದೆ. ಬಟ್ ಗೊತ್ತಿಲ್ಲ, ಮಾಡಾದಮೇಲೆ ನನಗೊಂಥರ ಬರ್ತು. ಅಡುಗೆ ಮಾಡ್ಬಿಟ್ಟು ನಾವೇ ತಿನ್ನೋದು ಅಂದರೆ ಏನೋ ಒಂಥರ. ನನಗೆ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಒಂಥರ ಏನೋ ಅಂತ ಮಾಡ್ಬಿಟ್ಟು ನಾನೇ ಮಾಡ್ಬಿಟ್ಟು ನಾನೇ ತಿನ್ನೋದು ಅಂದರೆ ಒಂಥರ ಆಗೋಲ್ಲ ನಂಗೆ ತಿನ್ನೋಕ್ಕೆ. ಅದೇ ಬೇರೆಯವ್ರು ಯಾರಾದರೂ ಮಾಡಿಕೊಟ್ರೆ ಮೇ ಬಿ ತಿಂತೀನಿ, ಚೆನ್ನಾಗಿ ಊಟ ಮಾಡ್ತೀನಿ. ನಮಗೆ ನಾವು ಮಾಡ್ಕೊಂಡು ತಿನ್ನೋದಂದರೆ ಒಂಥರ ಆಗೋಲ್ಲ. ಅದನ್ನೇ ಆಗಿದ್ದು ಇವತ್ತು. ನನಗೆ ನಾನೇ ಮಾಡ್ಬಿಟ್ಟು ತಿನ್ನೋಕ್ಕಾಗಲಿಲ್ಲ, ಒಂದು ಸ್ವಲ್ಪನೇ ತಿಂದಿದ್ದು. ಒಂದೇ ಒಂದು ಕೈಮಾ ಎರಡು ಪೀಸ್ ಮಟನ್ ಹಾಕ್ಕೊಂಡಿದ್ದೆ ಅಷ್ಟೇ ತಟ್ಟೆಗೆ. ನಾನು ಅದು ಹಾಕ್ತೀನಿ ಕ್ಲಿಪ್ಪಿಂಗು ಲಾಸ್ಟಲ್ಲಿ ನೋಡಿ. ನನಗೆ ಏನು ತಿನ್ನೋಕ್ಕೆ ಆಗೋಲ್ಲ.
ಸೊ ಅಮ್ಮ ಹೇಳ್ಕೊಟ್ಟಿತ್ತು ಫಸ್ಟ್ ಟೈಮ್ ನನಗೆ. ಅಮ್ಮ ಹೇಳ್ಕೊಟ್ಟಿದ್ರಿಂದ ಆಮೇಲೆ ಚಿಕ್ಕಮ್ಮನೂ ಮಾಡೋದನ್ನ ನೋಡಿದ್ದೆ. ನಮ್ಮಮ್ಮ ತಂಗಿ ಅವ್ರು ಒಂದ್ಸಲ ಮಾಡ್ತಿದ್ರು ಕೈಮಾ ಸಾಂಬಾರು, ಅವಾಗ ನೋಡ್ಕೊಂಡಿದ್ದೆ ಬರೀ. ಆಮೇಲೆ ನನಗೆ ಇವಾಗ ಚೆನ್ನಾಗಿ ನನಗೆ ಬರುತ್ತೆ, ನಾನೇ ಮಾಡ್ತೀನಿ, ಏನಿಲ್ಲ. ಅರ್ಧ ಕೆ ಜಿ ಮಟನ್ನು, ಅರ್ಧ ಕೆ ಜಿ ಕೈಮಾಗೆ ತಂದಿದ್ದು ನಾನು ಬೆಳಗ್ಗೆ ಮಾರ್ನಿಂಗು. ಎಲ್ಲಿ ತೊಗೊಬಂದೆ ಅಂದರೆ ಬೋಗಾದಿ ಹತ್ರ ನಾನು ತೊಗೊಂಬಂದಿದ್ದು. ಅಲ್ಲಿ ತುಂಬಾ ಚೆನ್ನಾಗಿ ಮಟನ್ನು ಕೊಡ್ತಾರೆ, ಅದೊಂದು ಖುಷಿ ನನಗೆ. ಇದು ನಾಲ್ಕೈದು ಉಂಡೆ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡ್ಕೊಂಡು ತಿನ್ನೋದು ಅಂದ್ಬಿಟ್ಟು ಎತ್ತಿಟ್ಕೊತಾ ಇದ್ದೆ ನಾನು. ನೋಡ್ತಿರ್ಬೋದು ಇವಾಗ ಮಳ್ತೈತೆ ನೋಡಿ, ಕೈ ಮುಂದುಡೆ ಎಲ್ಲ ಕಾಣ್ತಿದೆ, ಒಡೆದೋಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಕೈಮಾ ಕಲಸಿರ್ತಿರಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಸಾಂಬಾರ್ಗೆ ಹಾಕ್ಕೊಳ್ಳಿ. ಇದರಲ್ಲಿ ನಾನು ಒಂದೂವರೆ ಮೊದಲ ಒಂದೂವರೆ ಹಾಕ್ಕೊಂಡಿದ್ದೆ ಸಾಂಬಾರಿಗೆ, ಅದರಲ್ಲಿ ಅರ್ಧ ಅಷ್ಟು ನಾನು ಕೈಮಾಗೆ ಹಾಕ್ಕೊಂಡು ಕಲಿಸ್ಕೊಂಡಿದ್ದೆ. ಕೈಮಾದ ವಡೆ ಹಾಕ್ಕೊಂಡು ತಿನ್ನವ ಅಂದ್ಬಿಟ್ಟು ನೋಡ್ತಿರ್ಬೋದು. ಕೈಮಾಗೆ ಎಣ್ಣೆ ಕಾಯ್ತೈತೆ, ಎಲ್ಲ ಹಾಕ್ಕೊತಿದ್ದೀನಿ. ಅದು ಚೆನ್ನಾಗಿತ್ತು. ಕೈಮಾದು ವಡೆನೂ ಈ ರೀತಿ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ. ಇಲ್ಲ ತವದ ಮೇಲೆ ಫ್ರೈ ಮಾಡ್ಕೊತೀನಿ ಅಂದರೂ ಅದು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮುದ್ದೆ ನಮ್ಮ ಹಸ್ಬೆಂಡ್ಗೆ ಆಲ್ರೆಡಿ ಊಟಕ್ಕೆ ಕೊಟ್ಟಿದ್ದೆ, ಇನ್ನು ಮಿಕ್ಕಿದ್ದು ಮುದ್ದೆನ ಈ ರೀತಿ ಕಟ್ಕೊಂಡು ತಿನ್ನವ ಅಂದ್ಬಿಟ್ಟು ಹೋದೆ. ಸೊ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಇಲ್ಲಿ ಹಾಕಿದ್ದೀನಿ ನೋಡಿ ಫೋಟೋನ. ಸೊ ಈ ರೀತಿ ಇರಬೇಕು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಾನು ಎಲ್ಲಿ ಮಟನ್ ತೊಗೊಂಡೆ ಅನ್ನೋದನ್ನು ಕೂಡ ಹೇಳ್ತೀನಿ.
ಎಂಟುನೂರಕ್ಕೆ.
ಇವ್ರ ಹತ್ರನೇ ನಾವು ಮಟನ್ ತೊಗೊಬರೋದು ಯಾವಾಗಲೂ. ಬೋಗಾದಿಯಲ್ಲಿ ಅಂಗಡಿ ಇದೆ ಇವ್ರದ್ದು. ಸೊ ಸಖತ್ತಾಗಿ ಕೊಡ್ತಾರೆ ಮಟನ್ ವಿಷಯದಲ್ಲಿ ಏನಿಲ್ಲ. ನೀವು ಹೋಗಿ ಬೇಕಾದರೆ ತೊಗೊಳ್ಳಿ ಬೋಗಾದಿ.